ಟ್ರೈ ಮಾಡಿ, ನ್ಯಾಚುರಲ್, ಪ್ಯೂರ್ ನ್ಯಾಚುರಲ್. ಇದು ನಾಲ್ಕು ಎಗ್ ಕೂಡ ನಾನು ತಿಂತೆ ಅಂತೇಳಿ ಅಂದ್ಕೊಳ್ಬೇಡಿ, ಇದು ಎರಡು ಸಂತೋಷದ್ದು. ಓಕೆ, ಇವಾಗ ಆಮ್ಲೆಟ್ ಮಾಡುವ. ಓ ಶಿಟ್, ಸುಮ್ಮನೆ ಅರ್ಜೆಂಟ್ ಹೇಳಿದೆ, ಅಲ್ಲಿ ಹೋಗಿ ಬೇರೆನೇ ಎಂತಾದ್ರು ಮಾಡ್ತಿರ್ತೇನೆ. ಹಾಂ, ಸೂಪರ್ ಎಗ್. ಎಗ್ ಭಾರಿ ಚೆನ್ನಾಗಿದೆ.
ಸೂಪರ್. ನಾನ್ ಎಕ್ಸ್ಪೀರಿಯನ್ಸ್ ಗೂಡ್ಸ್. ಅದೆಲ್ಲ ಬರ್ತದೆ ಕಟಿಂಗ್ ಗೊತ್ತಾಯ್ತು.
ಹಾಂ ಹೌದು, ಅದು ಪಿಜ್ಜಾ ಕಟ್ಟಿಂಗ್.
ಪಿಜ್ಜಾ ಕಟ್ಟಿಂಗ್
ಯಾವ ನೋಡಿ, ಸಾಕಂತೆ ಗಾಯ್ಸ್, ಸಾಕಂತೆ. ಅಷ್ಟೇ, ಅವನ ಕೆಲಸ ಮುಗೀತು. ಈಗ ಉಳಿದದೆಲ್ಲ ನಾನು ಮಾಡ್ಬೇಕೀಗ.
ಉಪ್ಪು ಹಾಕ್ಲಿಕ್ಕೆ ಬರ್ತೇನೆ ಬ್ರೋ.
ಸೊ ನನಗೆ ಕೂಡ ಸ್ವಲ್ಪ ಆಯಿಲ್ ಆಯಿಲ್ ಬೇಕು. ಆ್ಯಕ್ಚುಲಿ ಏನು ಅಂತ ಹೇಳಿದರೆ, ಮೊಟ್ಟೆ ಆಲ್ಮೋಸ್ಟ್ ಒನ್ ಮಂತ್ ಆಗ್ತಾ ಬಂತು, ಹಾಗಾಗಿ ಖಾಲಿ ಆಯಿತು. ನಾವು ತಿಂಗಳಿಗೆ 30 ಮೊಟ್ಟೆ ತಗೊಳ್ತೇವೆ. ಆಲ್ಮೋಸ್ಟ್ ಹಾಳಾಗ್ತಾ ಬಂದಿದೆ ಅದು. ಸ್ವಲ್ಪ ಉಪ್ಪು ಹಾಕ್ತೇವೆ. ಇದು ಒರಿಜಿನಲ್ ಪೆಪ್ಪರ್ ಪೌಡರ್, ಮನೆಯಲ್ಲಿ ಮಾಡಿಕೊಂಡು ಬಂದದ್ದು. ಹಾಗಾಗಿ ಓ ಮೈ ಗಾಡ್!
ಇದೇನಾಯ್ತು ಗೈಸ್? ವಿಧಿಯಾಟ ಎಂತ ಘೋರ. ಸ್ಪೈಸ್ ಸ್ವಲ್ಪ ಜಾಸ್ತಿ ಬೇಕಿತ್ತಂತೆ, ಇದು ಜಾಸ್ತಿ ಆಗಿದೆ.
ಎಂತ ಮಾಡಲಿಕ್ಕೆ ಹೋಗುದು? ಈ ಭಾಗ ಅದು ತಿನ್ನುವ ಸ್ವಲ್ಪ. ಚೆಕ್, ಎಂತ ಮಾಡುದು ಈಗ? ಮುಂದೆ ಹೋಯ್ತು ಅರ್ಧ ಮೊಟ್ಟೆ. ಟೇಸ್ಟ್ ಮಾಡುವ ಸಮಯ. ಹ್ಮ್, ಯಮ್, ಯಮ್, ಯಮ್. ತುಂಬ ಖಾರ ಉಂಟು ನೋಡಿ. ಇಷ್ಟು ಪೆಪ್ಪರ್ ಪೌಡರ್ ಬಿದ್ದರೆ ಏನಾಗ್ಬೋದು? ಡ್ರ್ಯಾಗನ್ ಫೀಲ್ ಬರ್ತಾ ಉಂಟು, ಬಾಯಿಯಿಂದ ಬೆಂಕಿ ಬರ್ಲಿಕ್ಕೆ ಒಂದು ಬಾಕಿ ಉಂಟು ಅಷ್ಟೇ.
ಕಣ್ಣು ಕೆಂಪಾಗ್ತದೆ.
ಕೈಯಾಕೋ. ಹ್ಮ್ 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 ಹ್ಮ್. ಸೊ ಬನ್ನಿ, ಇವಾಗ ಆಫೀಸಿಗೆ ಹೊರಡುವ ಟೈಮ್. ಟ್ರಾನ್ಸಿಷನ್.
ನಾವು ಶೂ ಹಾಕೋದು ಬೇಡ, ಯಾಕಂತ ಹೇಳಿದರೆ ಅಲ್ಲಿ ಆಫೀಸಲ್ಲಿ ಆಫೀಸ್ ಚಪ್ಪಲ್ ಯೂಸ್ ಮಾಡಬೇಕು. ಅದಕ್ಕೋಸ್ಕರ ನಾನು ಶೂ ಹಾಕೋದಿಲ್ಲ. ಓಕೆ.
ದಾಲ ಮಂತಜಿ ವಿಡಿಯೋ ಉಂಟು ದಾದಂಪಿ.
Thank you, bye bye. Hey.
ಎಷ್ಟು ಕೊಟ್ಟಿದ್ದೀರಾ ಅದಕ್ಕೆ? ನಂಗೆ ನೀರೇ ಆಗೋದಂತೆ ಯಾವಾಗಲೂ ನಾನು ನೋಡ್ಕೊಂಡು ಹೋಗ್ತಿದ್ದೇನೆ, ಕಾರ್ ಇಡ್ಲಿಕ್ಕೆ ಇದೆ ನನ್ನ.
ವ್ಲಾಗಲ್ಲಿ ಬರ್ತೀರಾ?
ಬ್ಲಾಗಲ್ಲಿ ಬರ್ತೀರಿ ನೀವು.
ಹೌದು, ನಮಗೆ ಇಲ್ಲಿ ಸಂತೋಷ್ KFC ಕರ್ಕೊಂಡು ಬಂದಿದ್ದಾನೆ. ಏನು ಅಂತ ಹೇಳಿದರೆ ನಮ್ಮ ಹಣದಲ್ಲಿ ನಾವು ತಿನ್ನೋದು. ಬಟ್ ಏನು ಅಂತ ಹೇಳಿದರೆ ಸಂತೋಷ್ ಸಮ ತಿಂತಿದ್ದಾನೆ. ಮೂರು ಪೀಸ್ ಇದು ಹೇಳಿದ್ದಾನೆ, ಎಂತೋ ಹೇಳಿದ್ದಾನೆ, ಮೂರು ಪೀಸ್ ಅದು. ಇವರು ಹೊಸತ್ತು ಚಿಕನ್ ಪಾಪ್ಕಾರ್ನ್ ಟ್ರೈ ಮಾಡ್ತಿದ್ದಾರೆ ಇವತ್ತು. ನೀವೆಂತ ಟ್ರೈ ಮಾಡ್ತಿದ್ದೀರಿ? ಪೆಪ್ಸಿ ಜೊತೆ Crispy chicken three pieces.
KFC.
ನಾನು crispy chicken one piece. Fake smile. ಅವನಿಗೆ ಬೆಚ್ಚಾಗಿದೆ, ಯಾಕೆಂತ ಹೇಳಿದ್ರೆ ಅವ ಇಲ್ಲಿ ಕರ್ಕೊಂಡು ಬಂದದ್ದು ಅವ. ನಾವು ತಿನ್ನದಿದ್ರು ಅವ ಕರ್ಕೊಂಡು ಬಂದದ್ದು, ನಾವು ಅವನಿಗೋಸ್ಕರ ಬಂದದ್ದು. ಅದು ಅವನಿಗೆ ಮಂಡೆಯಲ್ಲಿ ಇಲ್ಲ, ಅವನಿಗೆ ಬೇರೆ ಎಲ್ಲ ಮಂಡೆಯಲ್ಲಿ ಉಂಟು. KFCಗೆಲ್ಲ ಯಾವಾಗಲೂ ಬರುವುದಿಲ್ಲ, ಯಾವಾಗಾದರೂ. ಬಟ್ ಈ ತಿಂಗಳಲ್ಲಿ ಬಂದಿದ್ದೇನೆ ನಾನು, ಎರಡು ಎರಡು ಸಲ ಬಂದಿದ್ದೇನೆ.
ನಾನು ಫಸ್ಟ್ ಬರುದು.
ಇದು ಮೂರನೇ ಸಲ ಬರ್ತಿರೋದು.
ಈ ವರ್ಷದಲ್ಲಿ.
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅದು.
ಇದೊಂದು ದೊಡ್ಡ ಲಾಟ್, ಇವ ಬಿಡುದೇ ಲಾಟ್, ಇವನನ್ನು ನಂಬುದು ಬೇಡ. ಇವೆಲ್ಲ ಈ ಸ್ಟಾರ್ ಬಕ್ಸಿಗೆ ಹೋಗಿ ತಿಂಗಳಿಗೆ ಎರಡು ಸಲ ಸ್ಟಾರ್ ಬಕ್ಸಿಗೆ ಹೋಗ್ತಾನೆ. ಇವತ್ತು ಶೇರ್ ಮಾರ್ಕೆಟಲ್ಲಿ 2500 ಪ್ರಾಫಿಟ್ ಬಂದಿದೆ. ಎಲ್ಲ
ಅಪ್ರಿಷಿಯೇಟ್ ಬ್ರೋ, ಅಪ್ರಿಷಿಯೇಟ್.
ಬಟ್ ಇದು ಪಂಚ್ ಎರಡು ಮಿಸ್ ಮಾಡಿದ್ದಾನೆ, ಸ್ಯಾಲ್ರಿ ಹೋಗಿದೆ 2 ದಿವಸ. ನನಗೆ ನಿಜ ಈ ಒಂದು KFC ಎಲ್ಲ ನನಗೆ ಇಷ್ಟ ಇಲ್ಲ. ಸುಮ್ಮನೆ ಇವ ಕರ್ಕೊಂಡು ಬರ್ತಾ ಇದ್ದಾನೆ. ಅದು ಒಂದು ಪೀಸಿಗೆ 99 ರುಪೀಸ್ ಅಂತ, ಯಾರಿಗೆ ಬೇಕು ಮಾರೆ? ಇವಾಗ ನಮ್ಮ ಸಪ್ಲೈಯರ್ ಬರ್ತಾ ಇದ್ದಾನೆ. ಅಲ್ಲಿ ಅಲ್ಲಿ ಇಟ್ಬಿಡಿಯಪ್ಪ. ರುಪೀಸ್ ಕ್ವಾಂಟಿಟಿ ನೋಡಿ.
ತಗೊಳ್ಳಿ. ಮೇರೆ ಪ್ಯಾರೆ ಬಚ್ಚು. ಸಮಾಧಾನ ಎಂಕು ಒಂಜಿ ಮಲ್ಲ ಪೀಸ್ ಕೊರಡೆ ನಿಜ ಪೆಟ್ಟ. ಅವನಿಗೆ ನಿಜ ಮಂಡೆಯಲ್ಲಿ ಬೆಚ್ಚಾಗ್ತುಂಟು ನೋಡಿ. ನಾನು ಇದಕ್ಕೆ 99 ರುಪೀಸ್ ಕೊಡ್ತಾ ಇದ್ದೇನೆ. ಇದು ವರ್ತ್ ಹೌದಾ ಅಲ್ವಾ?
99.
ಇದು 99 ರುಪೀಸ್ದು. ಇದು ವರ್ತ್ ಹೌದಾ ಅಲ್ವಾ? ಕಮೆಂಟ್ ಬಾಕ್ಸಲ್ಲಿ ನೀವೇ ಕಮೆಂಟ್ ಮಾಡಬೇಕು. ಮತ್ತು ಇವನಂತವರಿಗೆ ಎರಡು ಕಮೆಂಟ್ ಹಾಕಬೇಕು ನೀವು.
ನಿನ್ನ ಆರ್ಲ ಪೂರ ಎಂತ
ಕೈಟದೆ ಮೂಳೆ ಕೂಡ ಬಿಡ್ತಿಲ್ಲ ಅವನು.
ಯೋ, ಡ್ಯೂಟಿ ಮುಗಿ. ಏನು ಹೇಳ್ತಿ ಬ್ರೋ? ಡ್ಯೂಟಿ ಮುಗೀತು.
ಡ್ಯೂಟಿ ಮುಗೀತು. ನೆಕ್ಸ್ಟ್ ನಾವು ಹೀಗೆ ಬರ್ತೇವೆ ರೂಮಿಗೆ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಲೇಟ್ ಆಯಿತು. ಇಲ್ಲಾಂತ ಹೇಳಿದರೆ 5:45ಗೆ ತಲುಪ್ತೇವೆ. ಇವಾಗ ಟೈಮ್
ಮತ್ತೆ ಹೊರಡುವಾಗ 5:45 ಆಗಿದೆ ಮತ್ತೆ.
ಇವಾಗ ಟೈಮ್ ಎಷ್ಟಾಯಿತು? ಟೈಮ್?
ಟೈಮ್ 6:21.
6:20.
ನೋಡಿ ನೋಡಿ, ಅಲ್ಲಿ ಇರ್ತಾರೆ.
ಅಲ್ಲಿ ಓಪನ್ ಆಗಿದೆ. ಸೊ ನಮ್ಮ ಗ್ಯಾಲರಿಯಲ್ಲಿದ್ದಾನೆ.
ಗ್ಯಾಲರಿಯಲ್ಲಿ.
ಚಾ ಮಾಡಿದ್ದಾನೆ, ಕಣ್ಣ ಚಾ. ಸೊ ಅಲ್ಲಿ ಕೂತಿದ್ದಾನೆ. ಸೊ ನಾವು ಕೂಡ ಈಗ ಅಲ್ಲಿಗೆ ಹೋಗುವ, ಚಾ ಕುಡಿಯುವ.
Yes bro.
ಸ್ವಲ್ಪ ಮಾತಾಡುವ.
Yes bro.
ಮತ್ತೆ ವ್ಲಾಗ್ ಅನ್ನ ಎಂಡ್ ಮಾಡುವ.
Yes bro.
ಹೇಗಾಗಿದೆ ಬ್ರೋ ಟೀ?
Super bro, super.
ಈ ಪ್ಲೇಸ್ ಬಗ್ಗೆ ಸ್ವಲ್ಪ ಹೇಳಿ ನಮ್ಮ.
ಈ place it's an emotion.
Daily
ನಮಗೆ ಎಷ್ಟು ಇದಾದ್ರೆ ಇಲ್ಲಿ ಬಂದು ಕೂತ್ರೆ ಒಂದು ಖುಷಿ.
ಬೋರ್ ಆದ್ರೆ, ಬೇಜಾರಾದ್ರೆ, ಮತ್ತೆಂತೆಲ್ಲ ಆದ್ರೆ ನೋಡ್ಬೋದು. ಇದು ಆ್ಯಕ್ಚುಲಿ ಡೇಂಜರಸ್ ಪ್ಲೇಸ್. ಬಿದ್ದರೆ ಸತ್ತೇ ಹೋಗ್ತಾರೆ.
ಖಡಕ್ ಒಂದಿತ್ತ.
ಚೂರು ಜಾಸ್ತಿ ಗೊತ್ತಿಲ್ಲ.
ಜಾಸ್ತಿ ಕೊದ್ದಿನತ್ತಿ, ಈ ಜಾಸ್ತಿ ಪಾಡ್ದ ಅಂದ.
ಇಜ್ಜಿ.
ಇದಕ್ಕೆ ಹೇಳುದು ಮೊಂಡುವಾದ ಅಂತ ಹೇಳುದು ಇದಕ್ಕೆ. ಏ ರಾಹುಲ್, ಒಂಜಿ ಸಾಂಗ್ ಬನ್ನಿ. ನಿಜ ರಾಹುಲ್ ನಿಜ ಚಂದ ಹಾಡು ಹೇಳ್ತಾನೆ, ಬಟ್ ಅವರ ಹಿಡನ್ ಟ್ಯಾಲೆಂಟ್ ಯಾರಿಗೂ ಕೂಡ ಗೊತ್ತಿಲ್ಲ.
ಬೇಡ, ನೋಡಿ ನಿಮ್ಮ ವ್ಯೂವರ್ಸ್ ಅನ್ನು.
ಒಂದೇ ಒಂದು ಲೈನ್, ಒಂದೇ ಒಂದು ಲೈನ್.
Viewers.
ಸಾವ ಈ ಬನ್ನಿ.
ಆ ನಲ್ಪ
ಮರಳು ಮಾತಾಡ.
ಏ, ಹಾಡು ಹೇಳಿ ಮಾರೆ ಪ್ಲೀಸ್. ಒಂದೇ ಒಂದು ಲೈನ್, ಒಂದು ಲೈನ್ ಸಾಕು ನನಗೆ.
ಮರುಳು ಮಾಡಿಕೊಂಡೆ.
ಹಾ, ಮರಳು ಮಾಡಿಕೊಂಡೆ.
ಮರುಳು
ಏ ತೆಲಿಪರೆ, full serious.
Serious bro.
Full serious.
ಕೊಂಡೆಯಲ್ಲೇ ಮಾಯಾದೇವಿಯೇ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಪಂತೆ ಮರುಳು ಮಾಡಿಕೊಂಡೆಯಲ್ಲಿ ಮಾಯಾದೇವಿ.
ನೋಡಿ ನಿಮ್ಮ ಸಾಂಗ್.
ಇದು ನಮ್ಮ ವ್ಯೂ. ಯಾವಾಗಲೂ ಸಂಜೆ ನಾವು ಇಲ್ಲಿ ಕೂತ್ಕೊಂಡಿರ್ತೇವೆ.
ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ, ಹಲವು ಆಭರಣಗಳು ಬಿಡದೆ ಮುದ್ದಾಡಿ ಪಂತೆ ಮರುಳು ಮಾಡಿಕೊಂಡೆ ಎಲ್ಲೆ ಮಾಯಾದೇವಿಯೇ. ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿ ಬಂತೆ ಮರುಳು ಮಾಡಿಕೊಂಡೆ ಎಲ್ಲೆ ಮಾಯಾದೇವಿಯೇ.
ಚಪ್ಪಾಳೆ ಚಪ್ಪಾಳೆ.